ಓಂ ಶ್ರೀ ಅಂಜನಾದೇವಿಯೈ ನಮಃ. ಸಿಂಹರಾಶಿ ಮೇ ತಿಂಗಳ ಭವಿಷ್ಯ 2025. ಧಾರಾಳ ಮನೋಭಾವ ನಿಮ್ಮದು, ಮಿತ್ರರ ಸಹಾಯ ದೊರೆಯುವಂತಹ ಸಾಧ್ಯತೆ ಇದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಎಲ್ಲರೊಟ್ಟಿಗೂ ಕೂಡ ಹಂಚಿಕೊಳ್ಳಿ. ಶ್ರೀ ಮಂಜುನಾಥ ಎಂದು ಕಮೆಂಟ್ ಮಾಡಿ. ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಬನ್ನಿ, ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನು ಪೂರ್ಣವಾಗಿ ನೋಡಿ. ನೋಡಿ, ಮೊದಲನೇದಾಗಿ ನಿಮ್ಮ ಮನಸ್ಸಿನಲ್ಲಿ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಈ ತಿಂಗಳಿನಲ್ಲಿ ಬಹಳಷ್ಟು ರೀತಿಯಾದಂತಹ ಉತ್ಸಾಹ ಮತ್ತು ಬಹಳ ನಿಷ್ಠೆಯಿಂದ ಕೆಲಸವನ್ನು ಮಾಡ್ತೀರಾ. ಕೊಟ್ಟಂತಹ ಕೆಲಸವನ್ನು ಎಲ್ಲರಿಗಿಂತಲೂ ವಿಭಿನ್ನವಾಗಿ ವಿಶೇಷವಾಗಿ ಮಾಡ್ತೀರಾ. ಬಹಳಷ್ಟು ಹಠ ಸ್ವಭಾವ, ಇದನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಅದನ್ನು ಪಡ್ಕೊಂಡೇ ಪಡ್ಕೋತೀರಾ. ಮತ್ತು ವಿಶೇಷವಾಗಿ ಬಹಳಷ್ಟು ಮನೆ ಕೆಲಸಕ್ಕೋಸ್ಕರ ಬಹಳಷ್ಟು ಅಲೆದಾಟವನ್ನು ಮಾಡ್ತಾ ಇರ್ತೀರಾ. ನೀವೇನಾದರೂ ನಿಮ್ಮ ಮನೆಯನ್ನು ಕಟ್ಟೋದು ಪ್ರಾರಂಭವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಥವಾ ಯೋಜನೆಯನ್ನು ರೂಪಿಸ್ಕೋಬೇಕು ಅಂತ ಅಂದುಕೊಂಡಿದ್ರೆ ಅದು ಕಾರ್ಯಸಿದ್ಧಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಹೇಳೋದಾದರೆ ನಿಮ್ಮ ಮಾತು ಎಲ್ಲರಿಗೂ ಕೂಡ ಗೌರವವನ್ನು ಕೊಡ್ತಾರೆ ನಿಮಗೆ. ಆ ರೀತಿಯಾದಂಥ ಬಹಳ ಗಟ್ಟಿಯಾಗಿ ಮಾತನಾಡುವಂಥ ವ್ಯಕ್ತಿ ನಿಮ್ಮದಾಗಿರುತ್ತದೆ. ನಿಮ್ಮ ಕಾರ್ಯ ಈ ತಿಂಗಳಿನಲ್ಲಿ ಜಯ ಆಗತ್ತೆ. ಮತ್ತು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಯಾರಿಗೂ ಕೂಡ ನೋವನ್ನು ಉಂಟು ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಕೆಲವು ಜನಗಳು ನಿಮಗೆ ನೋವನ್ನು ಉಂಟು ಮಾಡಲಿಕ್ಕೆ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಯಾರನ್ನೂ ಕೂಡ ಹೆದರ್ಕೊಳ್ಳುವಂಥ ವ್ಯಕ್ತಿತ್ವ ನಿಮ್ಮದಲ್ಲ. ಏನೇ ಬಂದರೂ ಕೂಡ ಭಗವಂತ ಇದ್ದಾನೆ, ನೀವು ನಂಬಿರ್ತಕ್ಕಂತಹ ದೈವ ನಿಮ್ಮನ್ನು ಕಾಪಾಡುತ್ತೆ ಅಂತ ಅಂದುಕೊಂಡು ಕೆಲಸವನ್ನು ಮಾಡುವಂಥ ವ್ಯಕ್ತಿತ್ವ ನಿಮ್ಮದು. ಎಲ್ಲರೊಟ್ಟಿಗೂ ಕೂಡ ಪ್ರೀತಿ ವಿಶ್ವಾಸವನ್ನು ತೋರ್ತೀರಾ. ಆದರೆ ನಂಬಿದಂತಹ ಸ್ನೇಹಿತರು ನಿಮಗೆ ವಂಚನೆಯನ್ನು ಮಾಡುವಂಥವರು ಸುತ್ತಲೂ ಕಾಯ್ತಾ ಇರ್ತಾರೆ. ಇದು ನಿಮ್ಮ ಒಂದು ಮನಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಆ ರೀತಿಯಲ್ಲಿ ಆಗುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಒಂದು ಕೆಲಸ ಸ್ಥಿತಿಗತಿಗಳಲ್ಲಿ ನೋಡಿದಾಗ ವಿಶೇಷವಾಗಿ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ನೀವು ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡೋರಿಗೆ ಧಾರಾಳ ಮನೋಭಾವದಿಂದ ಹೊಸ ಹೊಸ ವಿಷಯಗಳನ್ನು ಹೇಳ್ಕೊಡ್ತೀರಾ. ಓಕೆನಾ? ಯಾರಿಗೂ ಕೂಡ ತೊಂದರೆ ಮಾಡದೆ ನಿಮ್ಮ ಕೆಲಸದ ಮೇಲೆ ನೀವು ಶ್ರಮವನ್ನು ವಹಿಸಿ ಮಾಡ್ತಾ ಇರ್ತೀರಾ. ಭಾಳಷ್ಟು ದುಡುಕೋದು ಕೂಡ ಇಲ್ಲ. ಓಕೆನಾ? ಒಬ್ಬರನ್ನ ನೀವು ಹಂಚಿ ತಿನ್ನುವಂಥ ಕೆಲಸ ನಿಮ್ಮದು ಈ ತಿಂಗಳಿನಲ್ಲಿ ಆಗಿರ್ತಕ್ಕಂಥದ್ದು. ಎಲ್ಲರನ್ನೂ ಕೂಡ ಪ್ರೀತಿಸ್ತೀರಾ, ಕೆಲಸದಲ್ಲಿ ಬಹಳಷ್ಟು ನಿಷ್ಠೆಯಿಂದ ಕೆಲಸವನ್ನು ಮಾಡ್ತೀರಾ. ಆದರೆ ಆ ಧಾರಾಳ ಮನೋಭಾವ ನಿಮ್ಮನ್ನ ಎಲ್ಲೋ ಒಂದು ಕಡೆ ಒಂದು ಕೆಳಮಟ್ಟಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಧಾರಾಳ ಮನೋಭಾವವನ್ನು ಕಡಿಮೆ ಮಾಡಿಕೊಳ್ಳಿ.
ಓಕೆನಾ? ಬಹಳಷ್ಟು ವರ್ಷಗಳಿಂದ ಒಬ್ಬ ವ್ಯಕ್ತಿನ ನೋಡ್ಕೊಂಡಿರ್ತೀರಾ, ಅವ್ರಿಗೇನೋ ಒಂದು ಕೆಲಸದಲ್ಲಿ ಸಹಾಯವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಮಾಡ್ತೀರಾ. ಆದರೆ ಮುಂದೊಂದು ದಿವಸ ಅವರು ಒಂದು ಹಂತಕ್ಕೆ ಬೆಳೆದ ನಂತರ ನಿಮಗೆ ಸ್ವಲ್ಪ ಸಮಸ್ಯೆಗಳನ್ನು ಮಾಡುವವರು ಇರ್ತಾರೆ. ಹಾಗಾಗಿ ಅಂಥ ವ್ಯಕ್ತಿಗಳಿಂದ ಸ್ವಲ್ಪ ಆದಷ್ಟು ದೂರ ಇದ್ದರೆ ನಿಮಗೆ ಒಳ್ಳೆಯದು. ಮತ್ತು ಕೆಲಸ ಕ್ಷೇತ್ರದಲ್ಲಿ ಬಹಳಷ್ಟು ರೀತಿಯಾದಂತಹ ಸಾಕಷ್ಟು ರೀತಿಯಾದಂತಹ ಸಹನೆ ಇರುತ್ತದೆ ಮತ್ತು ಬಹಳಷ್ಟು ನಿಷ್ಠೆಯಿಂದ ಕೆಲಸವನ್ನು ಮಾಡ್ತೀರಾ. ಆತ್ಮ ಗೌರವ ಕೂಡ ಹೆಚ್ಚಿರ್ತಕ್ಕಂಥದ್ದು. ನಿಮ್ಮ ಕೆಲಸದಲ್ಲಿ ಸಾಕಷ್ಟು ಗೌರವ ಪ್ರಾಪ್ತಿ ಕೂಡ ಉಂಟಾಗುವಂತಹ ಸಾಧ್ಯತೆ ಇದೆ ಮತ್ತು ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಯು ಕೂಡ ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ. ಉದ್ಯೋಗದಲ್ಲಿ ಸ್ವಲ್ಪ ಪ್ರಗತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಈ ತಿಂಗಳಿನಲ್ಲಿ. ಓಕೆನಾ? ಕಾನೂನು ವಿಷಯಕ್ಕೆ ಸಂಬಂಧಪಟ್ಟಂಥ ವೃತ್ತಿಗಳನ್ನು ಮಾಡುವವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಂದರೆ ಉದಾಹರಣೆಗೆ ಒಂದು ಪೊಲೀಸ್ ನೌಕರಿ ಆಗಿರ್ಬೋದು ಅಥವಾ ಒಂದು ಕೋರ್ಟಿಗೆ ಸಂಬಂಧಪಟ್ಟಂಥ ಕೆಲಸವನ್ನು ಮಾಡುವಂಥವರಾಗಿರ್ಬೋದು. ಅಂಥವರಿಗೆ, ಅಂತಹ ಕೆಲಸಗಳನ್ನು ಮಾಡೋವರಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇನ್ನು ಒಂದು ನಿಮ್ಮ ಹಣಕಾಸಿನ ವಿಷಯದ ಬಗ್ಗೆ ನೋಡೋದಾದ್ರೆ ವಿಶೇಷವಾಗಿ ಲಾಭವಿದೆ. ಬರಬೇಕಾದಂತಹ ಹಣ ಬರುತ್ತೆ. ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಕೆಲವು ಜನ ನಿಮ್ಮನ್ನ ಬಣ್ಣದಂತಹ ಮಾತನಾಡಿ ಸ್ವಲ್ಪ ಸಾಲ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಬಹಳಷ್ಟು ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಧಾರಾಳ ಮನೋಭಾವ ನಿಮ್ಮದು. ಯಾರು ಸಾಲ ಕೇಳಿದ್ರು ಕೂಡ ಕೊಟ್ಟು ಬಿಡ್ತೀರಾ. ಆದರೆ ಒಂದು ಕರಾರು, ಒಂದು ಯಾವುದೇ ರೀತಿಯಾದಂಥ ಒಂದು ಕರಾರನ್ನು ಮಾಡಿಕೊಂಡು ನೀವು ಸಾಲವನ್ನು ಕೊಡೋದು ನಿಮಗೆ ಉತ್ತಮ. ಅದರಲ್ಲೂ ಕೂಡ ವಿಶೇಷವಾಗಿ ಲೇವಾದೇವಿ ವ್ಯವಹಾರಸ್ಥರು ಸ್ವಲ್ಪ ಜಾಗ್ರತೆಯಿಂದ ವ್ಯವಹಾರವನ್ನು ಮಾಡಬೇಕು ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಹೇಳೋದಾದರೆ ನಿಮ್ಮ ಹಣಕಾಸಿನಲ್ಲಿ ಬಹಳಷ್ಟು ರೀತಿಯಾದಂಥ ಫೈನಾನ್ಷಿಯಲ್ ಸ್ಟೇಟಸ್ಸು ಬಹಳಷ್ಟು ಚೆನ್ನಾಗಿರುತ್ತೆ. ಯಾವುದೇ ರೀತಿಯಾದಂಥ ಡೌನ್ಫಾಲ್ ಅನ್ನೋದು ಇಲ್ಲ. ಓಕೆನಾ? ಬರಬೇಕಾಗಿದ್ದು ಹೋಗಬೇಕಾಗಿದ್ದು ಎಲ್ಲವೂ ಕೂಡ ಹೋಗುತ್ತೆ, ಬರುತ್ತೆ. ಅದರ ಜೊತೆಗೆ ಹಣವೂ ಕೂಡ ಉಳಿದುಕೊಳ್ಳುವಂತಹ ಸಾಧ್ಯತೆ ಇದೆ. ಅಂದರೆ ಒಂದು ಒಳ್ಳೆ ಕ್ಯಾಶ್ ಫ್ಲೋ ಅನ್ನೋದು ಆಗತ್ತೆ. ಓಕೆನಾ? ಆ ರೀತಿಯಾದಂಥ ಉತ್ತಮವಾಗಿರ್ತಕ್ಕಂಥ ಒಂದು ಹಣದ ಬಲ ನಿಮಗೆ ಇರುತ್ತೆ, ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ. ಓಕೆನಾ? ಆ ರೀತಿಯಾದಂಥ ಒಂದು ಹಣದ ಬಲ ಇರುತ್ತೆ. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಶಿಕ್ಷಣದಲ್ಲಿ ನೋಡಿ, ಶಿಕ್ಷಣದಲ್ಲಿ ನೋಡಿದಾಗ ಬಹಳಷ್ಟು ರೀತಿಯಾದಂಥ ಲಾಭಕರವಿದೆ. ನೀವೇನು ಅಪೇಕ್ಷೆಯನ್ನು ಪಟ್ಟಿರ್ತೀರಲ್ಲ ಆ ಸೀಟು ನಿಮಗೆ ಸಿಗುತ್ತೆ. ನೀವೇನು ಅಪೇಕ್ಷೆ ಪಟ್ಟಿರ್ತೀರಲ್ಲ ಆ ಒಂದು ಉದ್ಯೋಗ ಸಿಗುವಂಥ ಸಾಧ್ಯತೆಯು ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಹೊಸದಾಗಿ ಕೆಲಸವನ್ನು ಮಾಡಿಕೊಂಡು ಒಂದು ಶಿಕ್ಷಣವನ್ನು ಮುಗಿಸಿರ್ತೀರಾ, ಅಪೇಕ್ಷೆ ಪಟ್ಟಂಗೆ ನಿಮ್ಮ ಕೆಲಸದಲ್ಲಿ ಕಾರ್ಯದಲ್ಲಿ ಲಾಭವಾಗತ್ತೆ ವಿದ್ಯಾರ್ಥಿಗಳಿಗೆ. ಮತ್ತು ನೀವೇನು ಓದಿದಂಥ ವಿಷಯವನ್ನ ಚೆನ್ನಾಗಿ ಗ್ರಹಿಕೆಯನ್ನು ಮಾಡಿ ಒಂದು ಒಳ್ಳೆ ಇಂಟರ್ವ್ಯೂವನ್ನು ಕೊಟ್ಟು ನೀವು ಒಂದು ಒಳ್ಳೆ ರೀತಿಯಾದಂಥ ಯಶಸ್ಸನ್ನು ಪಡ್ಕೋತೀರಾ. ನೀವೇನು ಅಂದುಕೊಂಡಿರ್ತೀರಲ್ಲ, ಇಷ್ಟೇ ನನಗೆ ಸ್ಯಾಲ್ರಿ ಬರುತ್ತೆ ಅಂತ, ಅದಕ್ಕಿಂತಲೂ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಕೆಲಸ ಅಥವಾ ಸ್ಯಾಲ್ರಿ ಅನ್ನೋದು ನಿಮಗೆ ಸಿಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಈ ತಿಂಗಳಲ್ಲಿ ನಿಮ್ಮ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ಕಾರ್ಯದಲ್ಲಿ ಜಯ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ನೋಡಿದಾಗ ನಿಮ್ಮ ಒಂದು ಉದ್ಯಮದಲ್ಲಿ ಈ ಒಂದು ಉದ್ಯಮಿಗಳೇನಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಲೆಕ್ಕಾಚಾರಗಳನ್ನೇ ಮಾಡ್ತಾ ಇರ್ತೀರಾ, ಓಕೆನಾ? ಬಹಳಷ್ಟು ಲೆಕ್ಕಾಚಾರಗಳನ್ನ ಮಾಡ್ತೀರಾ, ಬಹಳಷ್ಟು ಭಯ ಪಡ್ತಿರ್ತೀರಾ. ಅದರಿಂದ ನಿಮಗೆ ಮಿತ್ರರಿಂದ ಸಹಾಯ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ. ಏಕೆಂದ್ರೆ ಒಂದು ದೊಡ್ಡ ಯೋಜನೆಯನ್ನ ರೂಪಿಸಿಕೊಂಡು ಒಂದು ದೊಡ್ಡ ರಿಸ್ಕ್ ತಗೋಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇರ್ತೀರಾ, ಅದು ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಯಾವುದೋ ಒಂದು ದೇವರ ರೂಪದಲ್ಲಿ ನಿಮ್ಮ ಸ್ನೇಹಿತರು ಬಂದು ನಿಮಗೆ ಒಂದು ಮಿತ್ರರಿಂದ ಒಂದು ಐಡಿಯಾ ಶೇರ್ ಮಾಡೋದಾಗಿರ್ಬೋದು, ಅಥವಾ ಒಂದು ಹಣಕಾಸಿನ ನೆರವು ನೀಡೋದಾಗಿರ್ಬೋದು, ಆ ರೀತಿಯಲ್ಲಿ ಮಿತ್ರರಿಂದ ಸಹಾಯ ಸಿಗುತ್ತೆ ಅದು ಉದ್ಯಮಿಗಳಿಗೆ. ಅದರಲ್ಲೂ ಕೂಡ ವಿಶೇಷವಾಗಿ ಕಬ್ಬಿಣ ಸಂಬಂಧಪಟ್ಟಂತಹ ವ್ಯಾಪಾರಸ್ಥರಿಗೆ ಮತ್ತು ಈ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡೋರಿಗೆ ಮತ್ತು ವಿಶೇಷವಾಗಿ ಚಿನ್ನ ಬೆಳ್ಳಿಯ ವರ್ತಕರಿಗೆ, ಅಂಥವರಿಗೆ ಈ ಒಂದು ತಿಂಗಳಿನಲ್ಲಿ ಮಿತ್ರರಿಂದ ಸಹಾಯ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ಆತುರವನ್ನು ಪಡಬೇಡಿ. ಯಾವುದೇ ಒಂದು ಯೋಜನೆಯನ್ನು ರೂಪಿಸಿಕೊಳ್ಬೇಕಾದ್ರೆ 4 ಜನರ ಹತ್ರ ಕುಂತು ಚರ್ಚೆ ಮಾಡುವುದು ಉತ್ತಮ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆ ಒಂದು ಇದರಿಂದ ಒಂದು ಒಳ್ಳೆ ಕಾರ್ಯ ಸಾಧನೆಯನ್ನ ಮಾಡ್ತೀರಾ. ನೀವೇನು ಒಂದು ದೊಡ್ಡ ಪ್ರಮಾಣದಲ್ಲಿ ಉದ್ಯಮವನ್ನು ಮಾಡಿ ಒಂದು ಒಳ್ಳೆಯ ಯಶಸ್ಸನ್ನು ಪಡಿಬೇಕು ಅಂತ ಕನಸನ್ನ ಕಾಣ್ತಾ ಇರ್ತೀರ ನೋಡಿ, ಆ ಕನಸು ನನಸಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇದು ಉದ್ಯಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಇರುತ್ತೀರಾ. ಪತ್ನಿಯಿಂದ ನಿಮಗೆ ಧನಲಾಭ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಮತ್ತು ಪತ್ನಿಯಿಂದ ಒಂದು ಒಳ್ಳೆ ಮೋಟಿವೇಶನ್ ಸಿಗುವಂತಹ ಸಾಧ್ಯತೆ ಇದೆ. ಅವ್ರು ಹೇಳುವಂತಹ ಮಾತು ನಿಮ್ಮ ಒಂದು ಎಲ್ಲೋ ಒಂದು ಡೌನ್ಫಾಲ್ಗೆ ಆಗ್ತಾ ಇದ್ರೆ ಸ್ವಲ್ಪ ಮೇಲ್ ಬರಲಿಕ್ಕೆ ಒಂದು ಒಳ್ಳೆ ಮಾತನ್ನ ಆಡ್ತಾರೆ. ಆ ಮಾತಿಂದ ನಿಮಗೆ ಅದೃಷ್ಟ ಫಲ ಬರುತ್ತೆ. ಆ ರೀತಿಯಾದಂತಹ ಒಂದು ಫಲ ನಿಮಗೆ ಇದೆ. ಇನ್ನು ವಿಶೇಷವಾಗಿ ಪ್ರೇಮ ಜೀವನದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಲಾಭಕರವಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಓಕೆನಾ? ಆದರೆ ಪ್ರೇಮ ಜೀವನದಲ್ಲಿರ್ತಕ್ಕಂಥವರು ಆದಷ್ಟು ಮಿತ್ರರಿಂದ ಸಹಕಾರವನ್ನು ತೆಗೆದುಕೊಳ್ಳಿ, ನಿಮಗೆ ಒಳ್ಳೆಯದಾಗತ್ತೆ, ಓಕೆನಾ? ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರಿಗೆ ನೀವಾಗ ನೀವೇ ಏನು ನಿರ್ಧಾರವನ್ನ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ನಿಮ್ಮ ಒಂದು ಲವ್ ಲೈಫ್ನ ಬಗ್ಗೆ. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ಆರೋಗ್ಯದಲ್ಲಿ, ಆರೋಗ್ಯದ ವಿಚಾರಧಾರೆಗಳನ್ನು ನೋಡೋದಾದ್ರೆ ಸ್ವಲ್ಪ ಕತ್ತಿಗೆ ಸಂಬಂಧಪಟ್ಟಂತಹ ವ್ಯಾಧಿಗಳಿದ್ರೆ ಅಥವಾ ಬೆನ್ನು ಅಥವಾ ಕೀಲು ನೋವು ಏನಾದರೂ ಇದ್ರೆ ಅಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗಾಗಿ ನೀವೆಷ್ಟು ಮೌನವಾಗಿರ್ತೀರಾ, ಸ್ವಲ್ಪ ಏನೋ ಆರೋಗ್ಯ ಬಾಧೆ ಆಗಿದೆ ಅಂತ ಹೇಳಿದ್ರೆ ಎಷ್ಟು ಮೌನವಾಗಿರ್ತೀರೋ ಅಷ್ಟು ನಿಮಗೆ ಬಹಳಷ್ಟು ಒಳ್ಳೆಯದು. ಎಷ್ಟು ಬೇಕೋ ಅಷ್ಟು ನಿಮ್ಮ ಸ್ನೇಹಿತರೊಟ್ಟಿಗೆ, ನಿಮ್ಮ ಮನೆಯವ್ರ ಜೊತೆ ಮಾತನಾಡಿ, ಆದಷ್ಟು ಮೌನತೆಯಿಂದ ಇರುವುದು ಒಳ್ಳೆಯದು. ಯಾಕೆಂದರೆ ಜನರ ದೃಷ್ಟಿಯಿಂದಲೇ ನಿಮಗೆ ಆರೋಗ್ಯ ಕಂಟಕಗಳು ಬರುವಂತಹ ಸಾಧ್ಯತೆ ಇದೆ. ಅವರ ದೃಷ್ಟಿಯಿಂದ ಶತ್ರುಗಳು ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಓಕೆನಾ? ಇಷ್ಟು ಈ ಒಂದು ಮೇ ತಿಂಗಳ ಒಂದು ಫಲಾಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಶ್ರೀ ಮಂಜುನಾಥ ಎಂದು ಕಮೆಂಟ್ ಮಾಡಿ. ನಿಮಗೆ ಈ ತಿಂಗಳು ಪೂರ್ತಿ ಅದೃಷ್ಟ ಫಲ, ರಾಜಯೋಗ ಬರುತ್ತೆ. ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.